ಹಾಯ್ ಫ್ರೆಂಡ್ಸ್, ಇವತ್ತು GKಗೆ ಸಂಬಂಧಿಸಿದ ಪ್ರಶ್ನೋತ್ತರ ನೋಡೋಣ ಬನ್ನಿ. ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಮೊದಲನೇ ಪ್ರಶ್ನೆ ನೋಡೋಣ ಬನ್ನಿ. ಬಿಳಿ ಆನೆಗಳು ಎಲ್ಲಿ ಕಂಡುಬರುತ್ತವೆ? Option A Bharat, option B America, option C Japan, option D Thailand. ಸರಿಯಾದ ಉತ್ತರ option D Thailand. Question number second, ಭಾರತದ ಅಶೋಕ ಚಕ್ರದಲ್ಲಿ ಎಷ್ಟು ಗೆರೆಗಳಿವೆ? Option A 24, option B 25, option C 26, option D 23. ಸರಿಯಾದ ಉತ್ತರ ಆಪ್ಷನ್ ಎ 24. ಥರ್ಡ್ ಕ್ವಶನ್, ಒಲಿಂಪಿಕ್ ಕ್ರೀಡಾಕೂಟ ಎಷ್ಟು ವರ್ಷಗಳಿಗೊಮ್ಮೆ ನಡೆಯುತ್ತದೆ? ಆಪ್ಷನ್ ಎ 5 ವರ್ಷಗಳಿಗೊಮ್ಮೆ, ಆಪ್ಷನ್ ಬಿ 4 ವರ್ಷಗಳಿಗೊಮ್ಮೆ, ಆಪ್ಷನ್ ಸಿ 10 ವರ್ಷಗಳಿಗೊಮ್ಮೆ, ಆಪ್ಷನ್ ಡಿ 12 ವರ್ಷಗಳಿಗೊಮ್ಮೆ. ಸರಿಯಾದ ಉತ್ತರ 4 ವರ್ಷಗಳಿಗೊಮ್ಮೆ. ಫೋರ್ತ್ ಕ್ವಶನ್, ಭೂಮಿ ಸೂರ್ಯನಿಂದ ಎಷ್ಟನೇ ಸ್ಥಾನದಲ್ಲಿದೆ? ಆಪ್ಷನ್ ಎ ಐದನೇ, ಆಪ್ಷನ್ ಬಿ ಮೂರನೇ ಸ್ಥಾನ, ಆಪ್ಷನ್ ಸಿ ಎರಡನೇ ಸ್ಥಾನ, ಆಪ್ಷನ್ ಡಿ ಆರನೇ ಸ್ಥಾನ. ಸರಿಯಾದ ಉತ್ತರ ಆಪ್ಷನ್ ಬಿ ಮೂರನೇ ಸ್ಥಾನದಲ್ಲಿದೆ. ಫಿಫ್ತ್ ಕ್ವಶನ್, ದೇವರ ಸ್ವಂತ ನಾಡು ಎಂದು ಈ ಭಾರತದ ಯಾವ ರಾಜ್ಯವನ್ನು ಕರೆಯುತ್ತಾರೆ? Option A Karnataka, option B Maharashtra, option C Kerala, option D Andhra Pradesh. ಸರಿಯಾದ ಉತ್ತರ ಆಪ್ಷನ್ ಸಿ ಕೇರಳ. ಸಿಕ್ಸ್ತ್ ಕ್ವಶನ್, ಭಾರತದ ನೆಪೋಲಿಯನ್ ಎಂದು ಯಾರನ್ನು ಕರೆಯುತ್ತಾರೆ? Option A Chandragupta Maurya, option B Ashoka, option C Samudragupta, option D Vishnuvardhana. ಸರಿಯಾದ ಉತ್ತರ option C Samudragupta. Question number 7, ಆಹಾರದಲ್ಲಿ ಕೃತಕ ಬಣ್ಣ ಸೇವನೆಯಿಂದ ಯಾವ ರೋಗ ಬರುತ್ತದೆ? Option A cancer, option B ಜ್ವರ, ಆಪ್ಷನ್ ಸಿ ರಕ್ತದೊತ್ತಡ, ಆಪ್ಷನ್ ಡಿ ಸಕ್ಕರೆ ಕಾಯಿಲೆ. ಸರಿಯಾದ ಉತ್ತರ option A cancer.
Question number 8, ಕರ್ನಾಟಕದ ಮ್ಯಾಂಚೆಸ್ಟರ್ ಎಂದು ಯಾವುದನ್ನು ಕರೆಯುತ್ತಾರೆ? Option A Shivamogga, option B Bengaluru, option C Belagavi, option D Davanagere. ಸರಿಯಾದ ಉತ್ತರ ಆಪ್ಷನ್ ಡಿ ದಾವಣಗೆರೆ. Question number 9, ಕಾಡಿನ ರಾಜ ಯಾರು? ಆಪ್ಷನ್ ಎ ಕರಡಿ, ಆಪ್ಷನ್ ಬಿ ಹುಲಿ, ಆಪ್ಷನ್ ಸಿ ಚಿರತೆ, ಆಪ್ಷನ್ ಡಿ ಸಿಂಹ. ಸರಿಯಾದ ಉತ್ತರ ಆಪ್ಷನ್ ಡಿ ಸಿಂಹ. Question number 10, ಭಾರತದ ಸ್ವಚ್ಛ ನಗರ ಯಾವುದು? Option A ಇಂದೋರ್, option B Mysuru, option C Madikeri, option D Hyderabad. ಸರಿಯಾದ ಉತ್ತರ ಆಪ್ಷನ್ ಎ ಇಂದೋರ್. ಇಷ್ಟು GKಗೆ ಸಂಬಂಧಿಸಿದ ಪ್ರಶ್ನೋತ್ತರಗಳು. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.